ಪ್ರತಿ ದಿವಸ ಬೆಳಗ್ಗೆ ಮಾರ್ನಿಂಗ್ ಆರ್ ಈವ್ನಿಂಗ್ ಯಾವುದಾದ್ರೂ ಒಂದು ಟೈಮ್ ಬಂದು ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಸೈನ್ ಮಾಡಬೇಕು ಅಂತ. ಅಂದರೆ ಲಾಸ್ಟ್ ಇವ್ರು ಯಾವತ್ತು ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೋತಾರಲ್ಲ, ಅವತ್ತು ನಾಲ್ಕು ಕಾರ್ ಇದ್ದವು ಮೂ ಎರಡು ಎರಡು ಕಾರ್ಗೆ ಬಂದಿರ್ತಾವೆ. ಅವತ್ತು ಮುಂದೆ ಹಿಂದ್ಗಡೆ ಒಂದು ಕಾರ್ ಬರ್ತಾ ಇರ್ತದೆ, ಮುಂದೆ ಇವ್ರ ಕಾರ್ ಹೋಗುವಂಥದ್ದು. ಇವನು ಗೊತ್ತಾಗ್ಬಿಡ್ತು ಸಡನ್ನಾಗಿ. ಗೊತ್ತಾದ ತಕ್ಷಣ ಏನು ಬರ್ತಾನೆ, ರಪ್ ಅಂತ ಡ್ರೈವರ್ ಹೊಡೆದ್ಬಿಡ್ತಾನೆ.
ಯಾರು?
ಇವನು ಸುಭಾಷ್ ಸಿಂಗ್ ಠಾಕೂರ್ ಒಂದು ಫೈರ್ ಮಾಡ್ತಾನೆ.
ಓಹೋ ಹೋ.
ಅವ್ನಿಗೆ ಡ್ರೈವರ್ ಹೊಡೆದ್ಬಿಟ್ರೆ ಮುಗ್ದೈತಲ್ಲ, ಕಾರು ಡಿಕ್ಕಿ ಆಗೋಗ್ಬಿಡ್ತದಲ್ಲ. ಹಿಂದ್ಗಡೆ ಆ ಕಡೆ ಸೈಡಿಂದ mutthappa rai ಮತ್ತು ಇವನು ಸುಭಾಷ್ ಸಿಂಗ್ ಠಾಕೂರ್ ಇಬ್ಬರು ಬರ್ತಾರೆ. ಬಂದ ತಕ್ಷಣವೇ ಹಿಂಗಿಟ್ಟು ಈ ಈ ಕ್ಲೋಸ್ ಪ್ರಾಕ್ಸಿಮಿಟಿನಲ್ಲೆಲ್ಲ ಹಿಂದ್ಗಡೆಯಿಂದ ಈ ಟೆಂಪರಲ್ ರೀಜನ್ಗೆ ಫೈರ್ ಮಾಡಿಬಿಡ್ತಾರೆ. ಅದು ಹಾಗೆ ಬ್ರೈನ್ ಬಂದು ಆ ಹಿಂಭಾಗದ ಗ್ಲಾಸ್ಗೆಲ್ಲ ಅಂಟ್ಕೊಬಿಟ್ಟಿರ್ತದೆ ಫುಲ್.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ. ಕಾರ್ಯಕ್ರಮಕ್ಕೆ ನಾವು ಮಾತಾಡ್ತಾ ಇದ್ವಿ ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ. ಅದರಲ್ಲಿ ಜಯರಾಜ್ನ ಕೊನೆಗಾಲ ಸಮೀಪಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಎಲ್ಲ ಕಡೆಯಿಂದ ಸುತ್ತುವರೆದಿದ್ದಾರೆ ಎನಿಮೆಗಳು. ಆದರೆ ಆ ಧೈರ್ಯ ಮೆಚ್ಚಬೇಕು. ಅಂಥ ಟೈಮಲ್ಲೂ ಕೂಡ ನಾನು ಹೊರಗಡೆ ಬಂದು ಪೆರಲ್ ತೊಗೊಂಡು ಎಲೆಕ್ಷನ್ ನಿಂತ್ಕೋತೀನಿ, ಎಮ್ ಎಲ್ ಎ ಆಗ್ತೀನಿ ಅನ್ನುವಂಥದ್ದು ಒಂದು ಧಾರ್ಷ್ಟ್ಯ. ಆದರೆ ಫೈನಲ್ ಏನಾಗುತ್ತೆ ಅನ್ನೋದಂತ ಸರ್ ಹೇಳ್ತಾರೆ.
ನೋಡಿ, ಯಾವಾಗ ಆ ಮನುಷ್ಯ ನಾನು ಆಗಲೇಬೇಕು, ಎಮ್ ಎಲ್ ಎ ಆಗಬೇಕು, ಆಗ್ಬಿಟ್ರೆ ನಾನು ಮೇಲಕ್ಕೆ ಹೋಗ್ಬಿಡ್ತೀನಿ ಗ್ಯಾರಂಟಿ, ನಾನು ಗೆದ್ದೆ ಗೆಲ್ಲಿಸ್ತಾರೆ ಜನ ಅಂತ ಅನ್ನುವಂಥದ್ದು ಕಾನ್ಫಿಡೆನ್ಸ್ ಇತ್ತು. ಓದೋದು ಕಡೆ ಎಲ್ಲ ನೋಡೋಕೆ ಬರೋರು. ಒಂಥರ ಕಾ ಚಿರತೆ ಊರಿಗೆ ಬಂದುಬಿಟ್ರೆ ಜನ ನೋಡೋಕೆ ಬರ್ತಿದ್ರಲ್ಲ ಕ್ಯೂರಿಯಾಸಿಟಿಗೆ.
ಕರೆಕ್ಟ್.
ಹಾಗೆ ಯಾವ ಕಾರಣಕ್ಕೂ ಎಲೆಕ್ಷನ್ನೇ ಬೇರೆ, ನೋಡೋಕೆ ಬರೋದೇ ಬೇರೆ.
ಹ್ಞೂ ಹ್ಞೂ
ಮೊನ್ನೆ ದ್ವಾರಕೇಶ್ ಅವ್ರು ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳ್ತಾಯಿದ್ರು, ಒಂದು ಊರಿಗೆ ಹೋದ್ರಂತೆ, ಏನು ಊರು ಇಡೀ ಊರೇ ಬಂದು ತುಂಬ್ಕೊಬಿಡ್ತಂತೆ, ಏನು ಫೋಟೋ ಅದು ಇದು ಸಾಕಾಗ್ಬಿಡ್ತು, ಏನಪ್ಪ ಇದು. ಒಂದು ಪಕ್ಷ ಕಟ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂಡ್ರು, ಆರು ಸಾವಿರ ಜನ ಆರು ಸಾವಿರ ಜನ ಬಂದ್ಬಿಟ್ಟಿದ್ರಂತೆ ಅಲ್ಲಿಗೆ. ಏನು ನನಗೊಂದು ಇಷ್ಟೊಂದು ಜನಪ್ರಿಯತೆ ಇದೆ, ಹೆಂಗಪ್ಪ ಇದು ಹಿಂಗಿದೆ ಕತೆ ಇದು ಅಂತ ಹೇಳ್ಬಿಟ್ಟು ಪಕ್ಷ ಕಟ್ಕೊಂಡು ಎಲೆಕ್ಷನ್ ನಿಂತರೆ ಆರು ಸಾವಿರ ಆರು ಓಟು ಬರಲಿಲ್ವಂತೆ.
ಕರೆಕ್ಟ್.
ಹಂಗೆ ಜನ ಸೇರೋದೇ ಬೇರೆ, ಓಟ್ ಹಾಕೋದೇ ಬೇರೆ.
ಕರೆಕ್ಟ್
ಅದು ಯಾವ ದೇವ್ರ, ಅದು ಏನು ಕ್ರೈಟೀರಿಯಾ ಮೇಲೆ ಹಾಕ್ಸ್ತಾರೋ ದೇವರೇ ಕಾಪಾಡ್ಬೇಕದ. ಹಂಗೆ ಇವನು ಯಾವಾಗ ಎಲೆಕ್ಷನ್ ನಿಂತ್ಕೊಂಡು ನಾವು ಪೆರೋಲ್ ಸ್ಯಾಂಕ್ಷನ್ ಆಯಿತು, ಅದ್ರ ಕಂಡೀಷನ್ ಇತ್ತು, ಕಂಡೀಷನ್ ಹಾಕಿ ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಭಾಳ ಇದನ್ನು ಇಂಪಾರ್ಟೆಂಟ್ ವಿಚಾರಗಳನ್ನ ಸಚಿವ ಶ್ರೀಧರ್ ಹೇಳ್ತಾನೆ. ಬೇಡ, ಜಾಸ್ತಿ ಓಡಾಡೋಕೆ ಹೋಗ್ಬೇಡಿ, ಹಿಂಗೆ ವಿಚಾರಗಳೆಲ್ಲ ಇದಾವೆ, ಸುಮ್ಮನೆ ಈಗ ಬಂದಿದ್ದೀರಿ ನೀವು, ಓಪನಾಗಿ ಓಡಾಡ್ಕೊಂಡು ಕೂತ್ಕೊಂಡ್ರೆ ಕಷ್ಟ ಆಗ್ತದೆ ಹಾಗೆಲ್ಲ ಅಂತ. ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಏನೂ ಆಗಲ್ಲ, ನಾನು ಬರಲಿ ನೋಡೋಣ, ನನ್ನ ಮುಂದೆನೂ ಸೈನ್ಯ ಇರ್ತಾರಲ್ಲ ಸುತ್ತಮುತ್ತ, ಅಷ್ಟು ಸುಲಭಕ್ಕೆ ಬರೋಕ್ಕಾಗೋದಿಲ್ಲ, ಅದು ಹೆಂಗೆ ಬರೋಕ್ಕಾಗ್ತದೆ ಅಂತ ಹೇಳ್ಬಿಟ್ಟು ಇವ್ನು ಓಡಾಡೋಕೆ ಶುರು ಮಾಡ್ತಾನೆ.
ಸರ್, ಏನು ಕಂಡೀಷನ್ಸ್ ಹಾಕಿದ್ರು?
ಮಾಡೋ ಕಂಡೀಷನ್ಸ್ ಏನಿರ್ತದೆ ಅಂದರೆ, ಪ್ರತಿ ದಿವಸ ಬೆಳಗ್ಗೆ ಮಾರ್ನಿಂಗ್ ಆರ್ ಈವ್ನಿಂಗ್ ಯಾವುದಾದ್ರೂ ಒಂದು ಟೈಮ್ ಬಂದು ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ಸೈನ್ ಮಾಡಬೇಕು ಅಂತ.
ಓ, ಪ್ರತಿ ದಿವಸ
ಪ್ರತಿ ದಿವಸ ಬುಕ್ಕಲ್ಲಿ ಸೈನ್ ಮಾಡಿಬಿಟ್ಟು ಹೋಗಬೇಕು ಅನ್ನುವಂಥದ್ದು ಲಡ್ಜರಲ್ಲಿ ಒಂದು ಆರ್ಡ್ರ್ ಆಗಿರುತ್ತೆ ಪೆರೋಲ್. ಅದನ್ನು ಅದೊಂದು ಅದರ ಪ್ರಕಾರ ಅವ್ನು ಬರಲೇಬೇಕಾಗುತ್ತೆ ಪೊಲೀಸ್ ಸ್ಟೇಷನ್ಗೆ.
ಓಕೆ.
ಅದು ಇದೆಲ್ಲ ಗೊತ್ತಾಗ್ತದೆ, ಈ ಥರ ಎಲ್ಲ ಅವ್ರಿಗೆ ಅವ್ನಿಗೆ ಸಿಕ್ಕಿದೆ, ಈ ಥರ ಅವನು ಪೊಲೀಸ್ ಸ್ಟೇಷನ್ಗೆ ಬಂದು ಸೈನ್ ಹಾಕಲೇಬೇಕು, ಇಲ್ಲ ಮಾರ್ನಿಂಗ್ ಆರ್ ಈವ್ನಿಂಗ್ ಬರಲೇಬೇಕು. ಆಮೇಲೆ ಹೆಂಗೆ ಹೊರಡ್ತಾನೆ, ಎಷ್ಟು ಜನ ಹೊರಡ್ತಾರೆ, ಎಷ್ಟು ಕಾರ್ಗಳು ಹೊರಡ್ತವೆ ಅಲ್ಲಿಂದ ಹೋಗ್ಬೇಕಾದಾಗ ಅರ್ಲಿ ಮಾರ್ನಿಂಗ್ ಎಷ್ಟು ಗಂಟೆಗೆ ಬಿಡ್ತಾನೆ, ಯಾವ ರೂಟ್ ಬರ್ತಾನೆ, ಅವನ ಜೊತೆಯಲ್ಲಿ ಯಾರು ಬರ್ತಾರೆ, ಎಷ್ಟು ಕಾರ್ಗಳು ಬರ್ತವೆ, ಜೊತೆಯಲ್ಲಿ ಯಾರಾದರೂ ಈ ಥರ ಗನ್ ಇಟ್ಕೊಂಡು ಸಪ್ರೇಟ್ ಹಿಂದ್ಗಡೆ ಯಾವ್ದಾದ್ರು ಟೀಮ್ ಫಾಲೋ ಮಾಡ್ಕೊಂಡು ಬರ್ತದ, ಅವ್ನು ಗಾರ್ಡ್ ಮಾಡಿಕೊಂಡು ಆ ಥರದ ಯಾರು ಇಟ್ಕೊಂಡಿದ್ದಾನ ಅಂತ ಅನ್ನುವಂಥದ್ದನ್ನ ವಾಚ್ ಮಾಡ್ತಾರೆ.
ಅಂದರೆ ಸೈನ್ ಹಾಕ್ಬೇಕು ಹೋಗಕ್ಕೆ ಹಾಕ ಹ್ಞೂ ಹ್ಞೂ
mutthappa rai ಮತ್ತು ಜಯಂತ್ ರೈ ಇವರೆಲ್ಲ ವಾಚ್ ಮಾಡ್ತಾರೆ, ಫ್ರಾನ್ಸಿಸ್ ಕುಟಿನೋ ಇವರೆಲ್ಲ ಆ ರೆಕ್ಕಿ ಮಾಡಿ ಹೆಂಗೆ ಬಂದು ಗಾಡಿ ಎಲ್ಲಿ ನಿಲ್ಲಿಸ್ತಾನೆ, ಒಂದು ಒಂದು ದಿವಸ ಎರಡು ದಿವಸ ಒಂದು ದಿವಸ ನೋಡ್ತಾರೆ ಅವನನ್ನು, ಹೆಂಗೆ ಬರ್ತಾನೆ, ಎಲ್ಲಿಳ್ದ, ಹೆಂಗೆ ಒಳಗಡೆಗೆ ಹೋದ, ಯಾವ ಗಾಡಿ ಎಷ್ಟು ಗಾಡಿ ಬಂತು, ಹಿಂಗೆ ಎರಡು ದಿವಸ ಮೂರು ದಿವಸ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾರೆ. ಎಷ್ಟು ನಿಮಿಷ ಒಳಗೆ ಇರ್ತಾರೆ ಇವು ಆದಮೇಲೆ ಗಾಡಿ ಯಾವ್ದು ಫಸ್ಟ್ ಹೋಗ್ತದೆ, ಎರಡನೇದು ಯಾವ್ದು ಹೋಗ್ತದೆ, ಮೂರನೇದು ಯಾವ್ದು ಹೋಗ್ತದೆ ಅಂತ ಬರ್ತಾ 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 ಮೂರನೇ ದಿವಸಕ್ಕೆ ಎರಡು ಕಾರು ಉಳ್ಕೊಳ್ತವೆ. ಅಂದರೆ ಲಾಸ್ಟ್ ಇವ್ರು ಯಾವತ್ತು ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೋತಾರಲ್ಲ ಅವತ್ತು ನಾಲ್ಕು ಕಾರ್ ಇದ್ದವು ಮೂ ಎರಡು ಎರಡು ಕಾರ್ಗೆ ಬಂದಿರ್ತಾವೆ ಅವತ್ತು. ಮುಂದೆ ಹಿಂದ್ಗಡೆ ಒಂದು ಕಾರ್ ಬರ್ತಾ ಇರ್ತದೆ, ಮುಂದೆ ಇವ್ರ ಕಾರ್ ಹೋಗುವಂಥದ್ದು. ಅವು ಅದಕ್ಕಿಂದೆ ಎಲ್ಲ ಇವರೆಲ್ಲ ಓಡಾಡಿ ನೋಡ್ಕೊಂಡಿರ್ತಾರೆ, ಯಾವ ಜಾಗ ಸೂಕ್ತ, ಎಲ್ಲಿ ಅಟ್ಯಾಕ್ ಮಾಡ್ಬೋದು ನಾವು ಒಂದು ಗಾಡಿನ ಹೋದಾಗ, ಇಲ್ಲಿಂದ ಓವರ್ಟೇಕ್ ಮಾಡಿಕೊಂಡು ಎಲ್ಲಿ ನಾವು ಅಡ್ ಅಡ್ಡಾಗಟ್ಬೋದು ವೆಹಿಕಲ್ನ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಒಂದು ವೇಳೆ ಅಲ್ಲಿಂದ ಅಕಸ್ಮಾತ್ ಹೊಡ್ಕೊಂಡು ಹೋಗ್ಬಿಟ್ರೆ ಇನ್ನು ಎಲ್ಲಿ ಬ್ಲಾಕ್ ಮಾಡ್ಬೇಕು ನಾವು ನೆಕ್ಸ್ಟು, ಯಾರು ಬ್ಲಾಕ್ ಮಾಡಬೇಕಲ್ಲಿ ಕಾರ್ನ ಸೆಕೆಂಡ್ ಫೇಸ್ ಇದರೊಳಗಡೆ ಅನ್ನುವಂಥದ್ದು. ಆ ಹೊಸೂರು ಇಂದ ಮೇಲ್ಗಡೆ ಸೈಡ್ಗೆ ಮಲ್ಲಿಗೆ ಹಾಸ್ಪಿಟ್ಲ್ ಬರುತ್ತಲ್ಲ, ಅಲ್ಲೊಂದು ಟೀಮ್ ರೆಡಿಯಾಗಿ ಕೂತ್ಕೊಂಡವ್ರು.
ಹೌದಾ?
ಒಂದು ವೇಳೆ ಇಲ್ಲಿ ಎಸ್ಕೇಪ್ ಆಗಿಬಿಟ್ಟು ಅವನೇನಾದರೂ ವಾಪಸ್ ಹಿಂಗೆ ಬರೋಕ್ಕಾದಾಗ ಅಲ್ಲಿ ಬಂದು ಅಟ್ಯಾಕ್ ಮಾಡಿ ಅಲ್ಲಿ ಡಿಕ್ಕಿ ಹೊಡೆದು ಅಲ್ಲಿ ಫೈರಿಂಗ್ ಮಾಡೋದಕ್ಕೆ ಅಲ್ಲೂ ಸಹ ಆಗಲೇ ಒಂದು ಗಾಡಿ ರೆಡಿಯಾಗಿ ನಿಂತ್ಕೊಬಿಟ್ಟಿದ್ದಾರೆ ಒಂದು ಟೀಮು. ಅಂದರೆ ಎಲ್ಲ ಥರವಾದಂಥ ಸಿದ್ಧತೆ ಮಾಡ್ಕೊಬಿಟ್ಟಿದ್ದಾರೆ ಪೂರ್ತಿ.
ಸೊ ಇದು ನಾ nineteen eighty nine
Nineteen ನೈಂಟಿ ನೈನ್ ಹೌದು, ನವಂಬರ್ ತಿಂಗಳಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗುವಂಥ ಟೈಮ್ ಅದು.
ನಾವು ಹ್ಞೂ ಹ್ಞೂ
ಅವಾಗ ಏನಾಗ್ತದೆ, ಎಲ್ಲ ಕಡೆ ಓಡಾಡ್ತಾನೆ ಇರ್ತಾನೆ, ಹೋಗೋದು ಓದೋದು ಕಡೆ ಎಲ್ಲ ಜನ ಸೇರ್ತಾ ಇರ್ತಾರೆ. ಏನು ಅವನಿಗೆಲ್ಲ ಒಂಥರ ಏನಿದು ಕತೆ ಇದು ಅಂತ. ಒಂದು ದಿವಸ ಒಂಬೇಗೌಡ ಗ್ರೌಂಡ್ ಬರುತ್ತೆ ವಿಲ್ಸನ್ ಗಾರ್ಡನ್ ಟೆಂತ್ ಕ್ಲಾಸಲ್ಲಿ, ಅಲ್ಲಿ ಒಂದು ಪ್ರೋಗ್ರಾಮ್ ಇರುತ್ತೆ. ಅಲ್ಲಿ ಪ್ರೋಗ್ರಾಮಿಗೆ ಯಾರನ್ನೋ ಒಂದಷ್ಟು ಜನ ಎಲ್ಲ ಕರ್ಸ್ಕೊಂಡಿರ್ತಾನೆ, ಲೀಡ್ರ್ಗಳವರೆಲ್ಲ ಮಾತಾಡುವಂಥದ್ದೆಲ್ಲ ಇರ್ತದೆ. ಅದು ಅಲ್ಲಿ ಮಾಡೇ ಮಾಡ್ತಾನೆ. ಅಲ್ಲಿ ಹೊಡೆದು ಬಿಡೋಣ ಅಂತ ಅಲ್ಲಿ ಒಂದು ರೆಡಿ ಮಾಡ್ಕೋತಾರೆ ಇವರು. ಅಲ್ಲೇ ಹೊಡೆದು ಬಿಡೋಣ, ಇದ್ರೊಳಗಡೆ ಹೊಡೆದ್ಬಿಟ್ಟು ಹೊಟ್ಟೋಗ್ಬಿಡೋಣ ಅಲ್ಲಿಂದ ಬಾ ಡ್ಯಾಸ್ ಮೇಲೆ ಅಂತ ಅಂದ್ಬಿಟ್ಟು ಅಂತ. ಆವಾಗ ಅಲ್ಲೆಲ್ಲ ಬಂದಾಗ ಆ ಏನು ಡಯಾಸ್ ನೋಡಿದಾಗ ಅವ್ರಿಗೆಲ್ಲ ಇಲ್ಲಿಂದ ಹೊಡೆದಾದ್ಮೇಲೆ ಜನ, ಇಲ್ಲಿರ್ತಕ್ಕಂಥ ಜನ ಏನಾಗ್ಬೋದು, ಎದ್ದೋ ಬಿದ್ದೋ ಓಡೋಗ್ಬೋದು. ಆಗ ನಾವು ಓಡೋಕೆ ಶುರುವಾಗ್ತೀವಿ. ಅವಾಗ ಯಾರಾದರೂ ಅಕಸ್ಮಾತ್ ಯಾರಾದರೂ ಅವನ ಕಡೆಗೆ ಇದ್ದವರು ನಮ್ಗೆ ಏನಾದರೂ ಪ್ರಯತ್ನ ಪಟ್ಟು ಏನಾದರೂ ಗನ್ನಿರ್ತಾವೆ ನಮ್ಮ ಕೈಯಲ್ಲಿ, ಫೈರ್ ಮಾಡ್ಬೋದು. ಯಾಮಾರು ಏನಾರ ಕೆಳಗೆ ಬೀಳಿಸ್ಕೊಬಿಟ್ರೆ, ನಮ್ಮನ್ನು ಒಬ್ಬ ಯಾವನಾರ ಸಿಕ್ಕಾಕೊಬಿಟ್ರೆ ಅಲ್ಲೂ ಚಾನ್ಸ್ ತೊಗೊಳ್ಳಲ್ರು. ಅಲ್ಲಿ ಹೋಗಿ ಕೊನೆ ಲಾಸ್ಟ್ ಮೂಮೆಂಟ್ವರೆಗೂ ಬೇಡ ಅಂತ ವಾಪಸ್ ಬಂದಿದ್ದಾರೆ ಅವತ್ತು ಅಲ್ಲಿಂದ. ಅದು ನಾಲ್ಕನೇ ದಿವಸ. ಐದನೇ ದಿವಸಕ್ಕೆ ಇವರು ಇದೇ ಕರೆಕ್ಟ್ ಟೈಮ್ ಅಂತೇಳಿ ಫುಲ್ಲು ಆ ಕಡೆ ಸೈಡು ಎಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಗಾಡಿ ಹೊರಟು ಹತ್ತಾದ್ಮೇಲೆ ಇವನು ಬಂದು ಕೂತ್ಕೋತಾನೆ. ಗಾಡಿ ಹಿಂಭಾಗದಲ್ಲಿ ಅವನು ಕೂತ್ಕೋತಾನೆ, ವರ್ಧಮಾನೆ ಕೂತ್ಕೋತಾನೆ. ಅದಾದಮೇಲೆ ಹಿಂಭಾಗ ಎರಡು ಹಿಂದ್ಗಡೆ ಸೀಟಲ್ಲಿ, ಮುಂದ್ಗಡೆ ಸೀಟಲ್ಲಿ ಒಂದು ಹುಡುಗ ಲೆಫ್ಟ್ ಸೈಡಲ್ಲಿ, ಅವನು ಬ್ರದರ್ ಒಬ್ಬ ಉಮೇಶ್ ಅಂತ ಇರ್ತಾನೆ. ಆ ಹುಡುಗ ಗಾಡಿ ಇವನು ಯಾರು ಜಯರಾಜ್ ಬ್ರದರು, ಅವನು ಗಾಡಿ ಓಡಿಸ್ತಾ ಇರ್ತಾನೆ.
ಓಕೆ ಓಕೆ ಹ್ಞೂ
ಗಾಡಿ ಹತ್ ಮೇಲಿಂದ ಸೈನ್ ಮಾಡ್ಬಿಟ್ಟು ಬರ್ತಾನೆ. ಕರೆಕ್ಟಾಗಿ ಆರು ಗಂಟೆ ಇಪ್ಪತ್ತೇಳು ನಿಮಿಷ ಇಪ್ಪತ್ತೇಳು ನಿಮಿಷಕ್ಕೆ ಮೇಲ್ಕತ್ತು ಹೋಗ್ತಾನೆ.
ಬೆಳಿಗ್ಗೆ ಸಂಜೆ
ಸ ಬೆಳಿಗ್ಗೆ ಏಳು ಅಲ್ಲಿ ಒಂದು ಹತ್ತು ಐದು ನಿಮಿಷನೋ ಆರು ನಿಮಿಷನೋ ಯಾರೋ ಅಲ್ಲಿ ಡೈರಿ ತನೂರು ಲೇಟ್ ಆಗಿ ಕೂತ್ ತಗೊಂಡು ಸೈನ್ ಮಾಡ್ಬಿಟ್ಟು ಕೆಳಗಡೆಗೆ ಒಂದು ಸಿಕ್ಸ್ ಸೆವೆನ್ ಮಿನಿಟ್ ಅಷ್ಟೇ ಕೆಳಗಡೆ ಬಂದು ಕೂತ್ಕೊಳ್ತಾನೆ. ಕೂತ್ಕೊಂಡ ತಕ್ಷಣನೇ ಈ ಗಾಡಿ ಹಾಂ ಕಾರಲ್ಲಿ, ಅಂಬಾಸಡರ್ ಕಾರಲ್ಲಿ ಹಿಂದ್ಗಡೆ ಸೈಡು, ಹಿಂದ್ಗಡೆ ಅಡ್ವೊಕೇಟ್ ಅಡ್ವೊಕೇಟ್ ವರ್ಧಮಾನೆ ಬಂದಿರ್ತಾರೆ ಅಸೋಸಿಯೇಟ್ ಅವ್ರಿಗೆ.
ಕಾರಲ್ಲಿ
ಮುಂದಕ್ಕೆ ಪಾಸಾಗಿ ಅಶೋಕ ಪಿಲ್ಲರ್ ಕಡೆಗೆ ಗಾಡಿ ಮೂವ್ ಆಗ್ತದೆ. ಇವ್ರ ಗಾಡಿ ಹೋಗ್ತಾ ಇರಬೇಕಾದಾಗ ಇನ್ನೊಂದು ಕಾರು ಫಾಲೋ ಮಾಡ್ತಾ ಇರ್ತದೆ ಅವಂದು. ಇವ್ರು ಸಡನ್ನಾಗಿ ಈ ಕಡೆ ಸೈಡಿಂದ ಹೋದವರು ಅಶೋಕ ಪಿಲ್ಲರ್ ಕಾರ್ ಬರುತ್ತಲ್ಲ, ಅದು ಪಾಸ್ ಆಗ್ತಾ ಇದ್ದಂಗೆ ಇನ್ನೊಂದು ಇವ್ರ ಗಾಡಿ ಮುಂದಕ್ಕೆ ಹೋಗ್ಬಿಡುತ್ತೆ.
ಯಾರ ಗಾಡಿ? ಇವ್ರದ್ದು ಅಟ್ಯಾಕ್ ಮಾಡೋರು.
ಇವ್ರದ್ದು ಹಾಂ ಅಟ್ಯಾಕ್ ಮಾಡೋ ಗಾಡಿ ಒಂದು ಸ್ವಲ್ಪ ಒಂಚೂರು ಮುಂದಕ್ಕೆ ಹೋದಾಗ ಒಂಚೂರು ಓವರ್ಟೇಕ್ ಮಾಡ್ಕೊಂಡು ಬರುತ್ತೆ.
ಹ್ಞೂ
ಹಿಂಗೋಗಿ ಹಿಂಗೊಂದು ಒಂದು ಒಂದು ಇನ್ನೂರು ಮೀಟ್ರು ಅಲ್ಲಿಂದ ಮುಂದೆ ಹೋದರೆ ಅಶೋಕ ಪಿಲ್ಲರಿಂದ ಇನ್ನೂರಿಂದ ಮುನ್ನೂರು ಮೀಟ್ರ್ ಹೋದಾಗ ಲೈಟಾಗಿ ಒಂದು ಕರ್ವ್ ಸಿಗ್ತದೆ. ರೈಟ್ ಸೈಡ್ ಒಂದು ಚಿಕ್ಕ ಗಾರ್ಡನ್ ಇದೆ. ಆ ಸಿದ್ದಾಪುರದ್ದು ಮೂಲೆ ಒಳಗಡೆ ಒಂದು ಖಾಲಿ ಏರಿಯಾ ಇದ್ದಂಗೆ ಇರೋದು, ಒಂದು ಕಲ್ವರ್ ಟೈಪ್ ಸಣ್ಣದಾಗಿ ಒಂದು ಮಾಡಿದ್ದಾರೆ. ಅದು ಹತ್ರಕ್ಕೆ ಕ್ಲೋಸಾಗಿ ತೊಗೊಳಕ್ಕೆ ಮಾಡವನೇ, ಸ್ವಲ್ಪ ಅಲರ್ಟ್ ಆಗವನು ಇವನು, ಯಾರು ಲೆಫ್ಟ್ ಸೈಡಿಗೆ ಬರ್ತಾವನಲ್ಲ ಇವನು ಗಾಡಿನ ಅಂತ ಅಂದ್ಬಿಟ್ಟು ಅಂತ. ಇವನು ಗೊತ್ತಾಗ್ಬಿಡ್ತು ಸಡನ್ನಾಗಿ. ಗೊತ್ತಾದ ತಕ್ಷಣ ಏನು ಬರ್ತಾನೆ, ರಪ್ ಅಂತ ಡ್ರೈವರ್ ಹೊಡೆದ್ಬಿಡ್ತಾನೆ.
ಯಾರು?
ಇವನು ಸುಭಾಷ್ ಸಿಂಗ್ ಠಾಕೂರ್ ಒಂದು ಫೈರ್ ಮಾಡ್ತಾನೆ.
ಓಹೋ.
ಅವ್ನಿಗೆ ಡ್ರೈವರ್ ಹೊಡೆದ್ಬಿಟ್ರೆ ಮುಗ್ದೈತಲ್ಲ, ಕಾರು ಡಿಕ್ಕಿ ಆಗೋಗ್ಬಿಡ್ತದಲ್ಲ, ಬಿಟ್ಬಿಡ್ತಾನಲ್ಲ ಸ್ಟೇರಿಂಗ. ಅವ್ನು ಹೊಡೆದ ತಕ್ಷಣ ಆಗುತ್ತೆ, ಅವ್ನ ಗುಂಡು ಈ ಹಿಂಭಾಗದಲ್ಲಿ ನುಗ್ಗಿಬಿಡುತ್ತೆ.
ಓಕೆ.
ನುಗ್ಗಿದ ತಕ್ಷಣವೇ ಅವ್ನು ಕಂಟ್ರೋಲ್ ತಪ್ಪೋಗ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಎಡಗಡೆ ಸೈಡು ಹೋಗಿ ಆ ಕಾಂಪೌಂಡು ಇರ್ತದಲ್ಲ ಅದಕ್ಕೆ ಒಳಗಡೆ ಹೋಗ್ಬಿಟ್ಟು ಚಕ್ರ ಒಳಗೆ ಕೂತ್ಕೊಬಿಡ್ತದೆ ಗಾಡಿ. ಸಡನ್ನಾಗಿ ಇವ್ರು ಬರ್ತಾ ಇದ್ದಾರಲ್ಲ ಹಿಂಬ, ಸಡನ್ನಾಗಿ ಇವ್ರು ಯಾವಾಗ ಇಳಿದ ತಕ್ಷಣವೇ ಅವ್ರಿಗೆ ಏನಾಗ್ತಾದೆ ಅನ್ನೋ ಅಷ್ಟೊತ್ತಿಗೆ ಹಿಂದ್ಗಡೆ ಇದ್ರಲ್ಲ ಅವರು, ಅವ್ರು ಏನಾಗ್ತಾದೆ ಅನ್ನೋ ಅಷ್ಟೊತ್ತಿಗೆ ಇವ್ರು ಆಗಲೇ ಇಳಿದು ಬಿಡ್ತಾರೆ. ಇಳಿದ ತಕ್ಷಣ ಏನಾಗುತ್ತೆ, ಅವನು ಬಂದವರನ್ನೇ ರಪ್ಪ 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 ಫೈರ್ ಒಳಗಡೆ ಫೈರ್ ಮಾಡ್ತಾ ಇರ್ತಾರೆ. ಅವ್ನು ಕೂತ್ಕೊಂಡಿರ್ತಾನಲ್ಲ, ಅವನು ಹಂಗೆ ಬಿದ್ದೋಗ್ಬಿಡ್ತಾನೆ.
ಯಾರು? ಜಯರಾಜ್
ಜಯರಾಜ್ ಬ ತಮ್ಮ ರೈಟ್ ಸೈಡಿಗೆ ಬಿದ್ದೋಗ್ಬಿಡ್ತಾನೆ.
ತಮ್ಮ, ಹ್ಞೂ ಹ್ಞೂ
ಅವನಿಗೆ ಅದೊಂದು ಗುಂಡು ಬಿದ್ದಾದ್ಮೇಲೆ ಅವ್ನು ಬಿದ್ದೋಗ್ಬಿಡ್ತಾನೆ ಹಿಂಗೆ ಲೆಫ್ಟ್ ಸೈಡ್ಗೆ.
ಹ್ಞೂ
ಇನ್ನೊಂದು ಹುಡುಗ ಲೆಫ್ಟ್ ಸೈಡಲ್ಲಿ ಕೂತ್ಕೊಂಡಿದ್ದ ಪಕ್ಕದಲ್ಲಿ ಎಡಗಡೆ ಸೈಡು. ಫೈರ್ ಆದ ತಕ್ಷಣ ಏನು ಮಾಡ್ತಾನೆ, ಡಬಕ್ ಅಂತ ಹೊಡೆದ ತಕ್ಷಣ ಅವನು ಹಳ್ಳಕ್ಕೆ ಬಿದ್ದೋಗ್ಬಿಡ್ತಾನೆ ಲೆಫ್ಟ್ ಸೈಡ್ಗೆ. ಇವ್ನು ಮುಂದ್ಗಡೆ ರೈಟ್ ಸೈಡಲ್ಲಿ ಈ ಕಡೆ ಕೂತ್ಕೊಂಡಿರ್ತಾನಲ್ಲ, ವರ್ಧಮಾನೆಯಿಂದ ತಗೊಬಿಡ್ತಾನೆ ಮೇಲಕ್ಕೆ ಮೇಲೆ.
ಓ ಹೋ ಜಯರಾಜ್ ಜಯರಾಜ್
ಹಾಂ, ಅವ್ರಿಗೆ ಏಳೆಂಟು ಗುಂಡುಗಳು ಬಿದ್ದುಬಿಡ್ತವೆ ಮೈ ಮೇಲೆಲ್ಲ ಫುಲ್ಲು. ಅವ್ನಿಗೆ ಏಳೋ ಎಂಟೋ ಗುಂಡೇಟ್ ಬಿದ್ದಿರ್ತವೆ ಹಿಂದ್ಗಡೆ ಬ್ಯಾಕ್ ಸೈಡಿಂದ. ಆಮೇಲೆ ಹಿಂದೆ ಗ್ಲಾಸ್ನ ಹಿಂದ್ಗಡೆಯಿಂದ ಕಿತ್ಬಿಟ್ಟು ನುಕ್ಕೊಂಡು ಆಚೆ ಬರೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಹೊರಗಡೆ ನುಗ್ಕೊಂಡು ಗ್ಲಾಸಿಂದ ಆಚೆ ಬಂದ್ಬಿಡೋಣ ಅಂದ್ಬಿಟ್ಟು ಅಂತ ಹಿಂ ಹಿಂಭಾಗದಿಂದ ಅದನ್ನು ಅದು ಇನ್ನು ಗೊತ್ತಾಗ್ಬಿಡ್ತದೆ ಇವ್ನು ಈಚೆ ಬರೋಕೆ ಪ್ರಯತ್ನ ಪಡ್ತಾವನೆ ಅಂದ್ಬಿಟ್ಟು ಅಂತ. ಗುಂಡು ಬಿದ್ದವೆ ಇವನಿಗೆ ಎರಡು ಮೂರು, ಬಟ್ ವಲ್ನರಬಲ್ ಪಾಯಿಂಟ್ಗೆ ಎಲ್ಲೂ ಬಿದ್ದಿಲ್ಲ. ಇವು ಏಟ್ಗಳು ತಲೆಗೆ ಮತ್ತು ಇದಕ್ಕಾಗಲಿ ಇದಾಗಲಿ. ಯಾವಾಗ ಅವನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ನುಗ್ತಾ ಇದ್ನಲ್ಲ, ನುಗ್ಬಿಡೋಣ ಆಚೆಗೆ ಅಂದ ತಕ್ಷಣವೇ ಹಿಂದ್ಗಡೆ ಆ ಕಡೆ ಸೈಡಿಂದ mutthappa rai ಮತ್ತು ಇವನು ಸುಭಾಷ್ ಸಿಂಗ್ ಠಾಕೂರ್ ಇಬ್ಬರು ಬರ್ತಾರೆ. ಬಂದ ತಕ್ಷಣವೇ ಹಿಂಗಿಟ್ಟು ಈ ಈ ಕ್ಲೋಸ್ ಪ್ರಾಕ್ಸಿಮಿಟಿನಲ್ಲೆಲ್ಲ ಹಿಂದ್ಗಡೆಯಿಂದ ಈ ಟೆಂಪರಲ್ ರೀಜನ್ಗೆ ಫೈರ್ ಮಾಡಿಬಿಡ್ತಾರೆ. ಅದು ಹಾಗೆ ಬ್ರೈನ್ ಬಂದು ಆ ಹಿಂಭಾಗದ ಗ್ಲಾಸ್ಗೆಲ್ಲ ಅಂಟ್ಕೊಬಿಟ್ಟಿರ್ತದೆ ಫುಲ್, ಹೊಡೆದ್ಬಿಟ್ಟು ಕಿತ್ಕೊಬಂದ್ಬಿಟ್ಟು ಒಟ್ಟಿಗೆ ಫೈರ್ ಮಾಡೋರು ಅವ್ರು ಇಬ್ಬರೂ.
ಓ ಮೈ
ಹೊಡೆದ ತಕ್ಷಣವೇ ಎಲ್ಲ ಫುಲ್ ಕಂಪ್ಲೀಟ್ ಇಟ್ಟು ಪೂರ್ತಿ ಒಳಗಡೆ ಇದ್ದಂಥ ಮುಕ್ಕಾಲು ಭಾಗ ಬ್ರೈನ್ ಆಚೆ ಹಂಗೆ ಅವ್ನು ಹಿಂಗೆ ಕಾಲಿಂಗ್ ತಿರುಗಿಸಿ ಹಿಂಗೆ ಇನ್ನು ಹಿಂಭಾಗದ ಗ್ಲಾಸಿಂದ, ಯಾಕೆಂದರೆ ಎರಡು ಜಾಮ್ ಆಗಿಬಿಡ್ತವೆ ಡೋರ್ಗಳು, ಡೋರಲ್ಲಿ ನುಗ್ಗೋಕ್ಕಾಗಲ್ಲ ಅವನು, ಇಲ್ಲ ನುಗ್ಬಿಟ್ಟಿರುವ ಡೋರಿಂದ ಆಚೆಗೆ ಹಳ್ಳಕ್ಕೆ ಬಿದ್ದ ತಕ್ಷಣ ಎರಡು ಜಾಮ್ ಆಗ್ಬಿಡ್ತವೆ ಡೋರ್ಗಳು. ನುಗ್ತಾನಲ್ಲ ಹಿಂದ್ಗಡೆ ಗ್ಲಾಸಲ್ಲಿ ನುಗ್ಬಿಡೋಣ ಅಂತ ಅಂದ್ಬಿಟ್ಟು ಅಂತ ಅವಾಗ ಹಿಂಭಾಗದಲ್ಲಿ ಸಿಕ್ಕಾಕೂತದಲ್ಲ ರಪ್ ಅಂತ ಇಟ್ಬಿಡ್ತಾರೆ ಗನ್ ಒಳಗಡೆ. ಇಟ್ಬಿಟ್ಟು ಫೈರ್ ಮಾಡಿದ ತಕ್ಷಣ ಸಾಯ್ತಾನೆ. ಅದಾದಮೇಲೆ ಹಿಂದ್ಗಡೆ ಇದ್ರಲ್ಲ ಅವರು, ಅವ್ರು ಪ್ರಯತ್ನ ಪಡಕ್ಕೆ ಬರ್ತಾರೆ, ಅವರು ಒಂದು ಫೈರ್ ಮಾಡ್ತಾರೆ ಆ ಕಡೆಯಿಂದ, ಅವ್ರ ಹತ್ರ ಹಿಂದ್ಗಡೆ ಇದ್ದವ್ರು ಅವ್ರದ್ದು, ಅವ್ರಿಗೂ ಹಿಂದ್ಗ ಇಬ್ಬರು ಪಾರ್ಟಿಗಳೆಲ್ಲ ಅವ್ರಿಗೂ ಫೈರ್ ಮಾಡಿದ್ರಲ್ಲ, ಅವ್ರು ಹಿಂದೆ ಎದ್ದೋ ಬಿದ್ದೋ ಅಂತ ಹೊಡೆದು ಅವ್ರಿಗೆ ಅವ್ರನ್ನ ಕೊಲ್ಲುವಂಥ ಇಂಟೆನ್ಷನ್ ಇರಲಿಲ್ಲ, ಅವ್ರನ್ನ ಬಾಯ ಬೀಳಿಸಿ ಓಡಿಸ್ಬೇಕಾಗಿತ್ತಲ್ಲ.
ಇಂಟೆನ್ಷನ್ ಇರಲಿ. ಹ್ಞೂ ಹ್ಞೂ
ಅವ್ರಿಗೇನು ಮಾಡ್ತಾರೆ, ಡಾಮ್ ಡಾಮ್ ಮಗಳು ಓಡೋಗ್ಬಿಡ್ತಾರೆ ಅವ್ರು ಬಿದ್ದು.
ಯಾರು ಇರ್ತಾರೆ ಅದರಲ್ಲಿ ಸರ್?
ಅದ್ರಲ್ಲಿ ಇವನು ಇವನು ಎಸ್ ಒಂದು ಹುಡು ಒಂದಷ್ಟು ಹುಡುಗರುಗಳು, ವಿಲ್ಸನ್ ಗಾರ್ಡನ್ ಹುಡುಗರುಗಳು ಇರ್ತಾರೆ ಅಲ್ಲಿ, ಡೈಲಿ ಓಡಾಡ್ತಾರಲ್ಲ ಅವ್ರ ಜೊತೆ, ಅವ್ರ ಜೊತೆ ಇದ್ದಂಥ ಹುಡುಗರುಗಳು ಅವ್ರಿಗೇನು ಏಟು, ಬಟ್ ಇಲ್ಲಿ ಇಲ್ಲಿ ಏಟು ಬಿದ್ದು ವರ್ಧಮಾನಯ್ಯ ಮತ್ತು ಅವನು ಬಟ್ ಗುಂಡೇಟು ಬಿದ್ದಿದ್ದು ಅವನ ತಮ್ಮಂಗೆ.
ಅಲ್ಲಿ.
ಹಾಂ, ಮೂರು ಜನ ಸತ್ತೋಗ್ತಾರೆ.
ಇಲ್ಲ, ಮೂರು ಜನ ಇಲ್ಲ, ಇವರಿಬ್ಬರೇ ಸಾಯಿದು.
ಹ್ಞೂ ಹ್ಞೂ
ಅವನು ಏಟ್ ಬಿದ್ದವನು, ಅವನು ರಿಪೇರಿ ಆಗ್ತಾನೆ, ಅವನು ಲೇ ಹುಷಾರಾಗ್ತಾನೆ ಅವನು.
ಬದುಕ್ತಾನೆ.
ಹಾಗಾಗಿ ಹಂಗಾದ ತಕ್ಷಣ ಏನಾಗುತ್ತದೆ, ಎಲ್ಲ ಆ ರೋಡಲ್ಲಿ ಹೋಗಿ ಬರುವಂಥ ವೆಹಿಕಲ್ಗಳೆಲ್ಲ ಏನಾಗುತ್ತೆ, ಅವಾಗೆಲ್ಲ ಸೆಂಟ್ರ್ ಮೀಡಿಯನ್ ಏನೂ ಇರಲಿಲ್ಲ, ಎಂಥದ್ದಿರಲಿಲ್ಲ. ಎಲ್ಲ ಏನಾಯಿತು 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 ಅಂದಾಗ ಏ ಆಕ್ಸಿಡೆಂಟು ಆಕ್ಸಿಡೆಂಟು, ಇವರೆಲ್ಲ ಇಮ್ಮಿಡಿಯೇಟಾಗಿ ವಿತಿನ್ ನೋ ಮಿನಿಟಲ್ಲಿ ಅಲ್ಲಿಂದ ಖಾಲಿ ಪಟ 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 ಅಂತ ಕನ್ಫರ್ಮ್ ಮಾಡ್ಕೊಂಡ್ರಿ ಅವರು. ಅಂದರೆ ಅವ್ರಿಗೆ ಹೊಡೆದು ಬ್ರೈನ್ ತೆಗಿಬೇಕಾಗಿತ್ತು. ಇವನು ಜಯರಾಜ್ ಅವನ ಅಲ್ಲಿ ಮುಗೀತು ಅವ್ರದ್ದು. ಅಲ್ಲಿಂದ ಇಮಿಡಿಯೇಟಾಗಿ ಹೊರಟ್ಬಿಡ್ತಾರೆ.
ಸೊ ಮುತ್ತಪ್ಪನೇ ನೇರವಾಗಿ ಭಾಗಿಯಾಗಿದ್ದಿದ್ದರಲ್ಲಿ.
ಹೊರಟಾದ ತಕ್ಷಣವೇ ಹೌದೌದು ನೂರಕ್ಕೆ ನೂರಷ್ಟು ಭಾಗಿಯಾಗಿ ಸುಭಾಷ್ ಸಿಂಗ್ ಠಾಕೂರು, ಅವನು, ಫ್ರಾನ್ಸಿಸ್ ಕುಟಿನೋ ಎಲ್ಲ ಭಾಳ ಪಗದಸ್ತಾಗಿರೋ ಪಂಟ್ರುಗಳೇ ಬಂದಿದ್ದು ಇವ್ರ ಜೊತೆ. ಒಂಬತ್ತು ಜನ ಆ್ಯಕ್ಚುಲಿ ಶೂಟರ್ಸ್ಗಳಿದ್ದದ್ದು ಅಲ್ಲಿ. ಆಮೇಲೆ ಅವಾಗ ಹತ್ಬಿಟ್ಟು ಹೊರಟು ಬಿಡ್ತಾರೋ, ಹೊರಟಾದ್ಮೇಲೆ ಎಲ್ಲ ಜನ ಬರ್ತಾರೆ, ಎಲ್ಲ ಆಯಿತು, ಇನ್ಫಾರ್ಮೇಷನ್ನು ಸಿದ್ದಾಪುರದ್ದು ಎಲ್ಲ ಪೊಲೀಸರೆಲ್ಲ ಬ್ಲಾಕ್ ಮಾಡ್ತಾರೆ, ಎಲ್ಲ ಆಗುತ್ತೆ, ಎಲ್ಲ ಮೆಸೇಜ್ ಏನು ಅಷ್ಟೊತ್ತಿಗಾಗಲೇ ಇವ್ರು ಆಗಲೇ ಎಲ್ಲಿ ಸೇರ್ಕೋಬೇಕು ಆಗಲೇ ಸೇರ್ಕೊಬಿಡ್ತಾರೆ ಅವರು ಅವ್ರಿಗೆ ಆ ಪೂರ್ತಿ. ಯಾಕೆಂದರೆ ಕೋರ್ ಟೀಮು ಮಾನಿಟ್ರ್ ಮಾಡ್ತಾ ಇರ್ತದಲ್ಲ, ಪೂರ್ತಿ ಪೊಲೀಸ್ ಕೋರ್ ಟೀಮ್ ಮಾಡ್ತಾ ಇರ್ತದೆ ಅದು. ಒಂಥರ ವಾರ್ ಟೈಮ್ ಇದು, ಪಾಕಿಸ್ತಾನದ ವಾರ್ ಇದ್ದಂಗೆ. ಅವನ್ನ ಏನಾದರೂ ಮಾಡಿ, ಯಾಕೆಂದರೆ ರಿಯಲಾಗಿ ಪೊಲೀಸ್ ಕಾಡ್ತಿದ್ದ ಮಾತ್ರ. ಯಾವ ಮಟ್ಟಕ್ಕೆ ಕಾಡ್ತಾ ಇದ್ದ ಅಂತಂದರೆ ನನ್ನ ಲೆಕ್ಕದಲ್ಲಿ ಇನ್ನು ಇತಿಹಾಸದಲ್ಲಿ ಯಾರೂ ಆ ಮಟ್ಟಕ್ಕೆ ಕಾಡಲ್ಲ ಪೊಲೀಸ್ನ. ಹಾಂ, ಇಮೇಜ್, ಪೊಲೀಸ್ ಇಮೇಜ್ನೇ ಕಾಡಬಿಟ್ಟ ಅವನು.
ಕರೆಕ್ಟ್.
ಇಲ್ಲಾಂದ್ರೆ ಅವ್ನು ಬದುಕ್ತಾ ಇದ್ನೋ ಏನೋ, ಪೊಲೀಸ್ನ ಆ ಮಟ್ಟಕ್ಕೆ ಇಮೇಜ್ ಕಾಡದವನೇ ಜಯರಾಜ್. ಇಲ್ಲಾಂದಿದ್ರೆ ಅವನು ನೂರು ನನ್ನ ಲೆಕ್ಕದಲ್ಲಿ ಬದುಕೊಳ್ಳು, ಹಾಳು ಹೋಗ್ಲಿ ಬಿಟ್ಬಿಡು, ಹಾಳಾಗಿ ಹೋಗ್ಲಿ ಅಂತ ಬಿಟ್ಬಿಟ್ಟಿರೋರು. ಅಲ್ಲಿ ಜೈಲ್ ಅಟ್ಯಾಕ್ಗಳು, ಆ ಅಟ್ಯಾಕ್ ಈ ಅಟ್ಯಾಕ್ ಆದಮೇಲೆ ಯಾವಾಗ ಡೈರೆಕ್ಟಾಗೆ ಪೊಲೀಸರೊಳಗೆ ಆ ಮಟ್ಟದ ಅಟ್ಯಾಕ್ಗಳು, ಸಿಸ್ಟಮ್ಗೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದಾಗ ಅದು ಆ ಮಟ್ಟಕ್ಕೆ ಒಂದು ಒಂದು ಡಿಸಿಷನ್ಗಳ ಅವಶ್ಯಕತೆ ಬೇಕಾಗಿತ್ತು. ಆಕ ಅದಾದಮೇಲೆ ಇವ್ರುಗಳಿಗೆ ಆವಾಗ ಇದೇನು ಇದೆಲ್ಲ ಗೊತ್ತಿತ್ತು ಪಾಪ. ಇವರೆಲ್ಲ ಒಂದು ಕಡೆ ಇದ್ದರು, ಇವರು ಶ್ರೀಧರು ಮತ್ತು ಬಚ್ಚನು ಎಲ್ಲ ಒಂದು ಕಡೆ ಉಳ್ಕೊಂಡಿದ್ರು.
ಯಾರು ಸರ್? ಬಚ್ಚನ್. ಹ್ಞೂ
ಅವ್ರಿಗೂ ವಿಚಾರ ಗೊತ್ತಾಗ್ತದೆ. ಅವ್ನ ಫ್ರೆಂಡ್ ಒಬ್ಬ ಇಲ್ಲೇ ಇದರಿಂದ ಹೋಗಿ ಹೇಳ್ತಾನೆ ಅವನು, ಟ್ಯಾಂಕ್ ಬಂಡ್ ಸಿದ್ದಾಪುರದಿಂದ ಹಿಂಗೆ ಆಗೋಗಿದೆ ಅಲ್ಲಿ ಈ ಥರ ಅಂತ. ಅವ್ರು ಮನೆ ಮಾಡ್ಕೊಂಡಿದ್ದು ಇವ್ರೊಬ್ಬನಿಗೆ ಗೊತ್ತಿರ್ತದೆ, ಒಬ್ಬನಿಗೆ ಭಾಷೆನೋ ಏನೋ ಏನೋ ಇರಬೇಕು, ಏನೋ ಅಮೀರು ಅಲಿಯಸ್ ಭಾಷಾ ಅಂತ ಆ ಹುಡುಗನ ಹೆಸರು. ಅವನು ಅಲ್ಲಿ ಮನೆ ಮಾಡ್ಕೊಂಡಿರ್ತಾರೆ ಇವ್ರು ಆ ಕಡೆ ಸೈಡು, ಇದು ಇಸ್ರೋ ಲೇಔಟ್ ಕಡೆ. ಅಲ್ಲಿ ಹೋಗಿ ಅವ್ನು ಹೇಳಿ ಹಿಂಗೆಲ್ಲ ಆಗಿದೆ, ಅವ್ರು ಬಂದು ಒಂದು ಗಾಡಿ ಗಿಡಿ ತಗೊಂಡೆಲ್ಲ ರೌಂಡ್ ಹೊಡ್ಕೊಂಡು ನೋಡಿಕೊಂಡು ಹೋಗೋಕ್ಕಾಗಲ್ವಲ್ಲ ಡೈರೆಕ್ಟಾಗಿ, ಅಲ್ಲಿಗೆ ಹೋದ್ರೆ ಹಿಡ್ಕೋತಾರಲ್ಲ ಪೊಲೀಸರೆಲ್ಲ, ಕಾವಲಿ ಎಲ್ಲ ಬಿಡ್ತಾರೆ ಅವ್ರನ್ನ, ಅಗದಾಕ್ಬಿಡ್ತಾರೆ. ಸರಿ ಹಂಗೋ ಹಿಂಗೋ ಮಾಡ್ಕೊಂಡು ನೋಡಿಕೊಂಡು ಅವನನ್ನು ಕೊನೆಗೆ ಹೋಗಿದ್ದಾರೆ ವಾಪಸ್ಸು, ಹೊರ್ಟೋಗ್ಬಿಟ್ಟಿದ್ದಾರೆ.
ಓಕೆ.
ಅದಾದಮೇಲೆ ಅವತ್ತೊಂದು ದಿವಸ ಅಲ್ಲಿಗೆ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ನನ್ನ ಲೆಕ್ಕದಲ್ಲಿ ಅಂತಂದರೆ ರೌಡಿಸಮ್ ಅಂತ ಏನು ನಾನು ಕರಿತೀನಲ್ಲ, ಆ ಜಯರಾಜ್ ಸಾಯಿವರೆಗೂ ಆ ಒಂದು ಕಪ್ಪು ಬಿಳುಪಿನ ಒಂದು ರೌಡಿಸಮ್ಮು ನನ್ನ ಲೆಕ್ಕ ತೆರೆಯಿಂದ ಸರಿದು ಬಿಡ್ತು. ಈ ಏನು ಜಯರಾಜ್ ರೌಡಿ ಶೀಟು ವಿಲ್ಸನ್ ಗಾರ್ಡನಲ್ಲಿದ್ದಂಥ ರೌಡಿ ಶೀಟು ಡಾರ್ಮೆಂಟ್ರಿ ಸೇರಿಕೊಳ್ತು ಹೋಗಿ.
Okay okay okay
ಅಲ್ಲಿಗೆ ಅದರದ್ದು ಮುಕ್ತಾಯ ಆಗ್ಬಿಡ್ತು ಅದರದ್ದು. ಅದಾದ ಮೇಲೆ ಈ ಆದಂಥ ನಡವಳಿಕೆ.
sir, ಈ ಈ ಈ ಈ ಸಂದರ್ಭದಲ್ಲಿ ನೀವು ಎಲ್ಲಿದ್ರಿ ಸರ್?
ಹಾಂ, ಅವತ್ತೇನಾಯಿತು ಮಜಾ, ಅದು ಮಜಾ ಹೇಳಲೇ ಇಲ್ಲ ನಾನು ನಿಮಗೆ. ಅವತ್ತೊಂದು ದಿವಸ ಏನಾಗ್ಬಿಡ್ತು, ನಮಗೆ ಜೈಗೋಪಾಲ್ ಅಂತ ನಮ್ಮ ಮನೆ ಹತ್ರ ಬಂದ, ಆರು ಗಂಟೆಗೆ ಅಷ್ಟೊತ್ತಿಗೆ ಬಂದರು. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು ಅವ್ರು, ಫಾರೆಸ್ಟರ್ ಆಗಿ. ಅವ್ರು ಆಡುಗೋಡಿ ಅಂತೆ ಮನೆ.
ನೀವು ಸರ್ ನೀವು ನೀವು
ನಾನು ಜ ಜೈನ ಫೋರ್ತ್ ಬ್ಲಾಕಲ್ಲಿದ್ದೆ ಅಲ್ಲಿ, ನಮ್ಮ ಬಾವ್ರ ಮನೆಯಲ್ಲಿದ್ದೆ. ಫೋರ್ತ್ ಬ್ಲಾಕಿಗೆ ಬಂದಾದ್ಮೇಲೆ ಇಲ್ಲ ಇಲ್ಲ ನಾನಿನ್ನೂ ಎಕ್ಸಾಮ್ಗೆ ಎಕ್ಸಾಮ್ ಎಲ್ಲ ಬರೆದಿದ್ವಿ, ಎಲ್ಲ ಆಗಿತ್ತು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ನೆಲ್ಲನೂ.
ನೀವು ಇನ್ನೂ ಇದಾಗಿ ಇಲ್ಲಿ ಹ್ಞೂ
ಅವ್ನು ಬಂದು, ಅಣ್ಣ ನಿಂಗೆ ಗೊತ್ತಿಲ್ವಾ ರಿಸಲ್ಟ್ ಹಾಕಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ದು ಪ್ರೊಬೇಷನರಿದು ಸೆಲೆಕ್ಷನ್ ಆಗಿರೋ ಲಿಸ್ಟ್ ಹಾಕಿದ್ದಾರೆ, ನಿಂಗೆ ಗೊತ್ತಿಲ್ವಾ ಅಂತ ಅಂದ. ರಾತ್ರಿ ಹಾಕಿದ್ರಂತೆ, ಯಾರೋ ನನಗೆ ಹೇಳಿದ್ರು ಹತ್ತು ಗಂಟೆನಲ್ಲಿ ಅಂತ ಅಂದ್ಬಿಟ್ಟು. ಹ್ಞೂ ಆಯಿತು ಹೋಗೋಣ ಅಂತ ಅಂದ್ಬಿಟ್ಟು ಅಂತ ನಾನು ಜಯರಾಜ್ ಇವನು ಕೂರಿಸ್ಕೊಂಡು, ನಮ್ಮ ಜಯಗೋಪಾಲ್ನ ಕೂರಿಸ್ಕೊಂಡು, ಒಂದು ರಾಲಿ ಸೈಕಲ್ ಇತ್ತು ನಮ್ಮ ಭಾವನ ತೊಗೊಂಡು ಹೊಡ್ಕೊಂಡು ಹೋದ್ವಿ.
ಸೈಕಲ್ಲು ಓಕೆ.
ಸೈಕಲ್ಲು ಇಲ್ಲಿಂದ ಹೊಡ್ಕೊಂಡು ಹೋಗಿ ಅಲ್ಲಿ ಡಿ ಜಿ ಆಫೀಸ್ ಹತ್ರ ನಿಲ್ಲಿಸಿ ಹೋಗಿ ನೋಡ್ಕೊಂಡು ಬಂದ್ವಿ. ಎಲ್ಲ ಯಾರ್ಯಾರ್ದಾಗಿತ್ತು, ಏನೇನಾಗಿತ್ತು, ನಾವು ಎಲ್ಲೆಲ್ಲಿ ಯಾವ ಜಾಗದಲ್ಲಿ ಸೆಲೆಕ್ಷನ್ ಆಗ್ತೀವಿ, ಯಾವ ಇದರಲ್ಲಿ ಆಗ್ತೀವಿ ಅಂತ ನಮ್ಗೆ ಗೊತ್ತಿತ್ತು. ಆಲ್ಮೋಸ್ಟ್ ಮೆರಿಟು ನಮಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗ್ಬಿಟ್ಟಿತ್ತು. ಇಲ್ಲಿ ಇಲ್ಲಿ ಇಲ್ಲಿಲ್ಲೇ ಬರ್ತಾರೆ ಇವರೆಲ್ಲ, ನೂರ ಐವತ್ತು ಜನದಲ್ಲಿ ಟೋಟಲ್ ನೂರೈವತ್ತು ಜನ ಅಂತ ಇದ್ದಾಗ ನೂರೈವತ್ತು ಜನದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಬರ್ಬೋದು ಅಂತೇಳಿ ಆಲ್ಮೋಸ್ಟ್ ಒಂದು ಎರಡು ಮೂರು ನಾಲ್ಕು ವ್ಯತ್ಯಾಸದಲ್ಲಿ ಹಂಗಂಗೆ ಇತ್ತು ಲಿಸ್ಟು.
ನಿಮ್ಮದು ಸೆಲೆಕ್ಷನ್ ಆಗಿ
ಹಾಂ, ನಂದು ಸೆಲೆಕ್ಷನ್ ಆಗಿತ್ತು. ಸರಿ, ಅಲ್ಲಿಂದ ಕೂರಿಸ್ಕೊಂಡು ಅಲ್ಲಿಂದ ಹಂಗೆ ಬಂದು ವಾಪಸ್ ಲಾಲ್ಬಾಗ್ ಹತ್ರ ಬಂದು ಎಡಗಡೆ ಮತ್ತು ಅದೇ ಪ್ರಕಾರ ಅಶೋಕ ಪಿಲ್ಲರ್ ಕಡೆಯಿಂದ ಹೋಗೋಣ ಅಂದ್ಕೊಂಡು ಅಲ್ಲಿ ಬರ್ತಾ ಇದ್ದಾಗ ಅಲ್ಲಿ ಇದನ್ನ ಹಾಕ್ಬಿಟ್ಟವ್ರೆ, ಬ್ಯಾರಿಕೇಡ್ ಹಾಕ್ಬಿಟ್ಟು ಪೊಲೀಸ್, ಏಯ್ ಎಲ್ಲೋಗ್ತಾರೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಏನು ಅಂತ. ಏ ಗೊತ್ತಿಲ್ವಾ ಜಯರಾಜು ಅಲ್ಲಿ ಸತ್ತೋಗ್ಬಿಟ್ಟೇನೆ, ಸಾಯಿಸ್ಬಿಟ್ಟವ್ರೆ, ಮರ್ಡರ್ ಮಾಡ್ಬಿಟ್ಟವ್ರೆ. ಯಾರು ಅಂದ್ರೆ, ಏ ಇಲ್ಲ ರೀ, ನೆನ್ನೆ ದಿವಸ ಎಲ್ಲ ಎಲೆಕ್ಷನೆಲ್ಲ ಹುಲಿ ಪಲಿ ಇಲ್ಲ ಆಡ್ಕೊಂಡು ಫೋರ್ತ್ ಬ್ಲಾಕಲ್ಲೆಲ್ಲ ಮೆರವಣಿಗೆ ಮಾಡ್ತಾಯಿದ್ರು, ನಾವೆಲ್ಲ ನೋಡಿದ್ವಿ ಅಂತ. ಏ ನಿಮಗೆಲ್ಲ ತಲೆ ಕೆಟ್ಟಿದೆ, ಹೊಡೆದಾಕವ್ರಲ್ಲಿ ಸಾಯಿಸ್ಬಿಟ್ಟವ್ರೆ ಇಲ್ಲ. ಆಮೇಲೆ ಮುಂದಕ್ಕೆ ಹೋಗೋದು, ಏಯ್ ಹೋಗ ಆ ಕಡೆ ಅಂತ ಅಂದ. ಸರಿ, ನಾವು ನೋಡ್ದು ನಮಗೇನಾಗ ಕೇಳ್ತಿದ್ದೋ ಅಷ್ಟೇ ಒಂದೆಲ್ಲ ಪ್ರತಾಪಗಳು ಪ್ರಲಾಪಗಳು ದಿವಸ ಪೇಪರಲ್ಲಿ ಬಂದು ನೋಡ್ತಿದ್ದೋ, ಏನೇ ರೌಡಿ ಅಂದರೆ ಏನೇ ಅವ್ನು ಏನೇ ಕತೆ ಇದು, ಹಿಂಗೆಲ್ಲ ರೌಡಿಸಮ್ ಇರ್ತದಲ್ಲಪ್ಪ, ಏನಪ್ಪ ಇದು ರಾಮಾಯಣ ಪ್ರಾಕ್ಟೀಸ್ ಮಾಡ್ತಿದ್ದೋ ನಾವೆಲ್ಲ ಅಡ್ವೊಕೇಟ್ ಆಗಿ. ಅವಾಗೆಲ್ಲ ಕೋರ್ಟ್ಗೆಲ್ಲ ಅವರೆಲ್ಲ ಕೇಸ್ಗಳು ಬರುವಲ್ಲ, ಆಗೆಲ್ಲ ನಾವೆಲ್ಲ ನೋಡ್ತಾ ಇದ್ದೋ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹತ್ರ ನೋಡ್ತಿದ್ದೋ, ಅವ್ರ ಕೇಸ್ಗಳು ಬರುವ, ದೇವಿದಾಸ್ ಅವರ ಕೇಸ್ಗಳು ನಡೆಸ್ತಿದ್ರು, ಆ ಕೇಸ್ಗಳು ಕೇಳ್ತಿದ್ದೋ, ಏನೇ ಇದು ಹಿಂಗೆ ಈ ಥರ ಏನು ಹಿಂಗೆ ಬಂದ್ರದು, ಅವ್ರ ಸುತ್ತ ಏನು ಹಿಂಗೆ ಒಂದು ಸೈನ್ಯ ಬಂದಂಗೆ ಬರು, ಹಿಂಗೆಲ್ಲ ಇರ್ತದೆ ರೌಡಿಸಮು, ಹಿಂಗೆಲ್ಲ ಏನು ನಮ್ಮ ಮಕ್ಳಿಗೆ ದುಡ್ಡು ಹೆಂಗೆ ಬರ್ತದೆ ನನ್ನ ಮಕ್ಕಳಿಗೆ ಇವ್ರಿಗೆಲ್ಲ? ನಮ್ಗೆ ಈ ಪಾತಕ ಲೋಕದಲ್ಲಿ ಹೆಂಗೆ ದುಡ್ಡು ಬರ್ತದೆ, ಬೆಳವಣಿಗೆ ಎಲ್ಲಿ ಬೆಳೀತಾರೆ ದುಡ್ಡು ಅನ್ನೋದೇ ಗೊತ್ತಿರ್ಲಿಲ್ವಲ್ಲ ಆಗ ನಮಗೆ. ಆಮೇಲೆ ಇಂಥ ಲಾಯರು ದೇವಿದಾಸ್ ಆ ಕಾಲಕ್ಕೇ ಕತ್ತಿಂಗೆ ಅಳ್ಳಾಡೋದು ಅವ್ರ ಕತ್ತು ಆ ಕಾಲದಲ್ಲೇ nine nineteen eighty five eighty seven eighty ಏಯ್ಟಲ್ಲೇ ನಾವು ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡ್ತಿದ್ವಲ್ಲ ಆ ಕಾಲದಲ್ಲೇ, ಆಗಲೇ ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಹಿಂಗೆ ಅವ್ರು ವಾದ ಮಾಡ್ತಾ ಇದ್ದಾಗ ಹಿಂಗಿದು ಹಿಂಗೆ ಆಗೋಗ್ಬಿಟ್ಟಿದ್ರು. ಅವರ ಎಲ್ಲ ದೊಡ್ಡ ಇವರು ಸಿ ಸೀನಿಯರ್ಗಳೇ ಈಗೆಲ್ಲ ದೊಡ್ಡ ಲಾಯರ್ಗಳು.
ಓಕೆ.
ಸಿ ವಿ ನಾಗೇಶ್ ಸಾಹೇಬ್ರು ಇರ್ಬೋದು, ಸುಧಿ ಸಿ ವಿ ಸುಧೀಂದ್ರ ಅವರು ಅವರು ಆಮೇಲೆ ನಾಣಯ್ಯ ಅವರು, ಸಬಾಸ್ಟಿನ್ ಅವರು ಎಲ್ಲ. ಆಮೇಲೆ ಇನ್ನೊಬ್ಬರು ನಮ್ಮ ಇವರಿದ್ದರು, ಪಾಪ ಅವ್ರು ತೀರ್ಕೊಬಿಟ್ರು, ಭಾಳ ಅಂತೀರ ಅವ್ರ ಹೆಸರು ಮರ್ತುಬಿಟ್ಟೆ ನಾನು, ಹನುಮಂತರಾಯಪ್ಪ ಅವರು, ಶಾಂಭುಮೂರ್ತಿಯವರು, ಇವರೆಲ್ಲ ಅಲ್ಲಿ ಅವ್ರ ಆಫೀಸಿಂದ ಪ್ರಾಡಕ್ಟ್ಗಳೆಲ್ಲ ಅವು ಪೂರ್ತಿ ಬೆಂಗಳೂರು ಸಿಟಿನಲ್ಲಿ.
ಹನುಮಂತರಾಯಪ್ಪ ಒಬ್ಬರು ಇದ್ರಲ್ಲ,
ಆಮೇಲೆ ಸುಮಾರು ಜನ ಅವರು ಶಿಷ್ಯಂದಿರೇ ರೌಡಿಗಳು ಕೇಸ್ಗಳು ತಗೊಳಕ್ಕೆ ಶುರು ಹಚ್ಕೊಂಡ್ರು ಪೂರ್ತಿ. ಶಾಂಭಮೂರ್ತಿಯವರು ಒಂದು ಒಂದು ಎರಡು ಮೂರು ರೌಡಿ ಗ್ಯಾಂಗ್ದು ಈ ಥರ ಒಂದೊಂದೊಂದು ಒಂದೊಂದು ಒಬ್ಬೊಬ್ಬರು ತಗೊಳಕ್ಕೆ ಶುರು ಮಾಡಿದ್ರು. ನಮ್ಗೆ ಆವಾಗ ಆವಾಗಲೇ ಸಹಾಯ, ನೀವು ಏನಾರ ಮಾಡ್ಕೊಳ್ಳಿ, ನಮ್ಗೆ ಎಲ್ಲಿ ನಮ್ಮ ಮಕ್ಳು ಇರ್ತಾರೆ ಹಿಡಿದ್ಬಿಟ್ಟು ಜೈಲಿಗೆ ಕಳಿಸ್ಬಿಡ್ತೀವಿ, ಒಂಚೂರು ಇನ್ಫಾರ್ಮೇಷನ್ ಕೊಟ್ಬಿಡಿ ಇದ್ದ ಅವನು ಆಗಾಗೇ ಎಲ್ಲನೂ ಒಂದು ಸ್ವಲ್ಪ ಎಲ್ಲ ಲಾಕ್ ಮಾಡ್ಕೊಂಡಂಥದ್ದಿತ್ತು ಈ ಆಫೀಸರ್ಗಳೆಲ್ಲ ಪೂರ್ತಿ. ಯಾರು ಈ ಅಡ್ವೊಕೇಟ್ಗಳು, ಪೊಲೀಸ್ ಆಫೀಸರ್ಗಳು, ಅವ್ರಿಗೂ ಒಂದೊಂಚೂರು ಒಂಚೂರು ವಿಚಾರ ತಿಳಿಸ್ಬಿಟ್ಟಿದ್ರು, ನನ್ಗೆ ಕಷ್ಟ ಆಗೋದಿಲ್ಲ ಹಿಡಿದು ಆ ಕಾರಣಕ್ಕೆ. ಅವಾಗೆಲ್ಲ ಕೋರ್ಟ್ ಹತ್ರ ಬರ್ತಿದ್ದೆಲ್ಲ ನೋಡ್ತಾಯಿದ್ವಿ. ಅದಾದಮೇಲೆ ನಾವು ಈ ಚಿತ್ರನ ನೋಡೋಕೆ ಶುರು ಮಾಡಿದ್ವಿ. ನಾವು ಈಗ ಕಲರ್ ರೌಡಿಸಮ್ ಏನಿರ್ತದಲ್ಲ, ಏಯ್ಟಿ ನೈನ್ ಮತ್ತು ನೈಂಟಿ ನೈಂಟಿ ನಾವೆಲ್ಲ ಮುಗಿಸ್ಕೊಂಡು ನೈಂಟಿ ಒನ್ನಿಂದ ಈ ಪಾತಕ ಲೋಕ ಹೆಂಗಾಯಿತು, ಜಯರಾಜ್ ಆಫ್ಟರ್ ಜಯರಾಜ್ ಬೆಂಗಳೂರು ಸಿಟಿ ಏನು ಕತೆ, ಆಮೇಲೆ ಮಾಫಿಯಾಗಳು ಹೆಂಗೆ ಬಾಯ್ತು, ಬೆಂಗಳೂರು ಸಿಟಿಗೆ ಯಾರು ಎಂಟ್ರಿ ಆದರು, ಆಮೇಲೆ ಬಾಂಬೆ ಅಂಡರ್ವರ್ಲ್ಡ್ಗಳು ಹೆಂಗೆ ಕನೆಕ್ಟ್ ಆಯಿತು, ಅದಾದಮೇಲೆ ಇದು oil kumara ನೆಕ್ಸ್ಟು ಅವಂದು ಕಾರ್ಯಕ್ರಮ ಹೆಂಗೆ ರೂಪಿಸಿದ್ರು ಅದಾದಮೇಲೆ. ಯಾಕೆಂತಂದರೆ ನೆಕ್ಸ್ಟ್ ದೊಡ್ಡ ಮಿಕ ಅವನೇ, ಈಗ ನೆಕ್ಸ್ಟ್ ಅಂಡರ್ವರ್ಲ್ಡ್ ಅವ್ನು ಆಗ್ಬಿಟ್ಟ, ಡಾನ್ ಆಗೋದ ಈಗ ಅವ್ನು ಸತ್ತ ತಕ್ಷಣವೇ ನೆಕ್ಸ್ಟ್ ಡೇಯಿಂದ ಅವ್ನು ಪಟ್ಟಾಭಿಷೇಕ ಮಾಡ್ಕೊಬಿಟ್ಟ, ನಾನೇ ಏನ್ಬಿಟ್ಟು ಅಂತ.
oil kumara.
ಅವನ ಪಟ್ಟಾಭಿಷೇಕಕ್ಕೆ ಯಾರ್ಯಾರು ಇದು ಕಿರೀಟ ಇಟ್ಟರು, ಅವನಿಗೆ ಯಾರ್ಯಾರು ಕೆಳಗಡೆ ಡೈನಾಮಿಟ್ ಇಟ್ಟರು, ಅದೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳೋಣ.
ಜೊತೆಗೆ ಈಗ ಹೊಸ ಪಾತ್ರ ಅಂದರೆ ಹೊಸ ಪಾತ್ರ ಅಲ್ಲ, mutthappa rai ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ.
ಹೌದು, mutthappa rai ಎಂಟ್ರಿ ಕೊಟ್ಟ, ಅವನ ಕಿಂಗ್ಡಮ್ ಹೆಂಗೆ ಸ್ಟಾರ್ಟ್ ಆಯಿತು, ಮತ್ತು ಈ ಉಳ್ಕೊಂಡಿದ್ದಂಥ ಅವರು ಜಯರಾಜ್ ಮತ್ತು ಬಚ್ಚನು, ಶ್ರೀಧರು, ಸೀತಾರಾಮ್ ಶೆಟ್ಟಿ ಮತ್ತು ಬೇರೆ ಬೇರೆ ಜಯರಾಜ್ ಇವ್ರದ್ದು ಪಟಾಲಂಗಳ ಕತೆ ಏನಾಯಿತು, ಅವ್ರ ಮುಂದೆ ಇವ್ರ ಜೊತೆ ಬಂದು ಸೇರ್ಕೊಂಡ್ರಾ ಇಲ್ಲ ಮತ್ತು ಅವ್ರಿಗವ್ರಿಗೆ ಮತ್ತೆ ಏನಾದರೂ ಗ್ಯಾಂಗ್ ವಾರ್ಗಳು ಮತ್ತು ಬೇರೆ ಬೇರೆ ಕತೆಗಳೇನಾರು ಪ್ರಾರಂಭ ಆದವಾ ಅಂತ ಅನ್ನುವಂಥದ್ದನ್ನ ಮಾತಾಡೋಣ.
ಸೊ ನಮ್ಮ ವ್ಯವಸ್ಥೆ ಹೆಂಗಿದೆ ಅಂತಂದರೆ, ಒಬ್ಬ ರೌಡಿಗೆ ನಾನು ಎಲೆಕ್ಷನ್ ನಿಂತ್ಕೊಂಡು ಗೆಲ್ತೀನಿ ಅಂತ ಅನ್ಸೋ ಒಂದು ಪಾಸಿಬಲ್ ಅನ್ ಅನ್ಸುತ್ತಲ್ಲ, ಅದೇ ಒಂದು ಆಶ್ಚರ್ಯ ಅಲ್ವಾ?
ಅದೇ ಆಶ್ಚರ್ಯ. ಹಂಗನ್ಸಿ ಗೆದ್ದರು ಇದ್ದಾರೆ ನೋಡಿ.
ಗೆದ್ದಿರೋರು ಇದ್ದಾರೆ
ಈಗ ಫೂಲನ್ ದೇವಿ ಅಂತ ಅವಳಿಗೆ ಎಂ ಪಿ ಹೋಗ್ಬಿಟ್ಟು ಪ್ರಜಾಪ್ರಭುತ್ವದ ಟೆಂಪಲ್ಗೆ ಹೋಗಿ ಕೂತ್ಕೊಬಿಡ್ತಾಳೆ ಅಂತ ಅಂದರೆ ಅಷ್ಟೊಂದು ಜನ ಕೊಂದಾಕಿದ್ದವಳು, ಅಷ್ಟೊಂದು ಡಕಾಯ್ತಿ ಮಾಡಿದ್ದವಳು, ಅವೆಲ್ಲ ಮಾಡಿದವಳು. ಅಂದರೆ ಪ್ರಜಾಪ್ರಭುತ್ವನೇ ಒಂದು, ಕ್ರೈಮೇ ಒಂದು, ಅವಿ ಅಂದರೆ ಇದೊಂದು ಒಳೆ, ಇದೊಂದು ಒಳೆ, ಆದರೆ ಎರಡೂ ಸೇರಲ್ಲ.
ಎರಡು. ಹ್ಞೂ, ಅವಾಗ ಅವಾಗ ಸೇರ್ತವೆ,
ಅವಾಗ ಅವಾಗ ಸೇರ್ತವೆ, ಅಲ್ಲೋಗಿ ಸೇರ್ಕೋತವೆ ವಿಧಾನಸೌಧ.
ಅಲ್ಲೋಗಿ ಸೇರ್ಕೊ.
ಹ್ಞೂ, ಪಾಪಕೃತ್ಯ ಮಾಡ್ಬೇಕಾದಾಗ ಸೇರ್ಕೋತವೆ.
ಸೊ ಏಯ್ಟಿ ನೈನ್ ಅಂತಂದರೆ ಸರ್ ಈಗ ಎಷ್ಟು ವರ್ಷ ಆಯ್ತು ಸರ್ ಇದು? ನೈಂಟಿ ಅಂತಂದರೆ ಇಪ್ಪತ್ನಾಲ್ಕು, ಆ ಮೂವತ್ತ್ನಾಲ್ಕು, ಮೂವತ್ತೈದು ವರ್ಷ ಆಯಿತು ಸರ್.
ಹೌದು,
ಈಗ ಈ ವರ್ಷಕ್ಕೆ ಮೂವತ್ತೈದು ವರ್ಷದಿಂದ ನಡೆದಿರೋ ಘಟನೆ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಸೊ ಮುಂದಿನ ಸಂಚಿಕೆಯಲ್ಲಿ ಸರ್ ಹೇಳ್ದಂಗೆ ಸಾಕಷ್ಟು ವಿಚಾರಗಳಿದೆ. ಸೊ ಆ ಎಲ್ಲ ವಿಚಾರಗಳು
ಹಾಗೆ ಇದರಿಂದ ಪಾಠ ಕಲಿಬೇಕಾದ್ದೇನು ಅಂತಂದರೆ, ಹಾಂ
ಸರ್ ಅದ್ರ ಬಗ್ಗೆ ಹೇಳಿ ಸರ್. ಯಾಕಂದರೆ ಕೆಲವರು ಕೆಲವರು ಕಮೆಂಟ್ ಮಾಡ್ತಾರೆ, ಇದು ಯಾಕೆ ಹೇಳ್ತಾ ಇದ್ದೀರಾ ನೀವು, ಕೆಲವ್ರಿಗೆ ಅರ್ಥ ಆಗಿದೆ, ಕೆಲವ್ರಿಗೆ ಇನ್ನೂ ಇದು ಏನು ಇದರಿಂದ ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು ಅನ್ನೋದು ಬರುತ್ತೆ.
ಹೌದು ನೋಡಿ, ಇದರಿಂದ ಸಂದೇಶ ಅನ್ನುವಂಥದ್ದೆಲ್ಲ ಒಬ್ಬ ಮನುಷ್ಯನಿಗೆ ಆ್ಯಂಬಿಷನ್ ಇರಬೇಕು. ಆ ಆ್ಯಂಬಿಷನ್ನು ಆ್ಯಂಬಿಷನ್ ಆಗಿ ಅದು ಭಾಳ ಆ ಆ್ಯಂಬಿಷನ್ಗೆ ಪೂರಕವಾದಂಥ ವಾತಾವರಣವನ್ನು ಸಮಾಜ ನಮ್ಗೆ ಕಲ್ಪಿಸ್ಕೊಡ್ಬೇಕು. ಸಮಾಜಕ್ಕೆ ಅದು ಬಾಧಕ ಆಗಬಾರ್ದು, ಪೂರಕವಾಗಿರ್ಬೇಕದು. ಆವಾಗ ಮಾತ್ರ ಯಾರೇ ಆಗಲಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಅದನ್ನು ಒಂದು ಗೋಲ್ನ ರೀಚ್ ಆಗುವಂಥದ್ದಕ್ಕೆ ಆಗ್ಬೋದು. ನಾನು ಸಮಾಜದ ವಿರುದ್ಧವಾಗಿ ಮತ್ತು ಸಮಾಜದ ಎಲ್ಲ ಇದಕ್ಕೆ ಆಡಳಿತಕ್ಕೆ ವಿರುದ್ಧವಾಗಿ ನಾನು ಜಯ ಸಾಧಿಸ್ತೀನಿ, ಅದು ಅದು ಅದನ್ನು ನಾನು ಜಯಿಸ್ತೀನಿ ಅಂತ ಅನ್ನುವಂಥದ್ದು ಹೋದರೆ, ಹೋಗಿ ನಾನು ಏನಾದರೂ ಆಗಿ ನನ್ನ ನನ್ನ ಆಸೆ ನಾನು ಹೋಗಲೇಬೇಕು ವಿಧಾನಸೌಧಕ್ಕೆ, ಇದ್ರ ಇದೇ ಥರ ನನ್ನ ನನಗೆ ಜಯ ಸಿಗ್ತದೆ ಅಂತ ಅನ್ನುವಂಥದ್ದು ಇಂಥ ವಾಮ ಮಾರ್ಗದಲ್ಲಿ ಹೋದರೆ ಹಿಂಗೆ ಅರ್ಧ ಅರ್ಧ ದಾರಿನಲ್ಲಿ ಹೋಗ್ಬೇಕಾಗ್ತದೆ. ಆ ಕಾರಣಕ್ಕೆ ಈ ಯಾವತ್ತಿದ್ರೂ ಇದು ಯಾವ ಕಾರಣಕ್ಕೂ ಇದರಿಂದ ಜಯ ಅಲ್ಲ, ಹಿಂಗೇ ಹೋಗ್ತಾರೆ. ಯಾವ ಕಾರಣಕ್ಕೂ ಪೂರ್ತಿ ಆಯಸ್ ಬಂದು ಹೋಗಲ್ಲ, ಈ ಥರ ಆಯಸ್ನ ಇದ್ದದನ್ನ ಬೇರೆಯವರಿಂದ ಕಳ್ಕೊಂಡು ಹೋಗ್ಬಿಡ್ತಾರೆ.
ಎಸ್ ಎಸ್ ಹ್ಞೂ
ಅದರಿಂದ ಯಾವ ಕಾರಣಕ್ಕೂ ಇಂಥ ವಾಮ ಮಾರ್ಗ ಹಿಡಿಬಾರ್ದು. ಯಾವ ಕಾರಣಕ್ಕೂ ನೀವು ಏನೇ ಮಾಡಿದ್ರು ವಾಮ ಮಾರ್ಗ ಹಿಡಿದ್ರೆ ನೀವು ಪೂರ್ತಿ ಜೀವನ ಮಾಡೋಕ್ಕಾಗೋದಿಲ್ಲ ಅಂತ ಅನ್ನುವಂಥದ್ದು ಕೊತ್ವಾಲ ಮತ್ತು ಜಯರಾಜಿಂದ ಪ್ರೂವ್ ಆದ್ದರಿಂದ ಈ ಅಂಡರ್ವರ್ಲ್ಡು ನಿರ ನೂರಕ್ಕೆ ನೂರರಷ್ಟು ಶಾಶ್ವತ ಅಲ್ಲ. ಅದರಿಂದ ನೀವೇನೂ ಸಾಧಿಸೋಕ್ಕಾಗೋದಿಲ್ಲ. ನೆಮ್ಮದಿ ಅಂತೂ ಜೀವನದಲ್ಲಿ ನಿಮಗೆ ಮೊದಲೇ ಇರುವುದಿಲ್ಲ. ನೆಮ್ಮದಿ ಇಲ್ಲದೆ ಇರೋ ಜೀವನ ಬದುಕಲೂಬಾರ್ದದು. ಆ ಕಾರಣಕ್ಕೆ ಏನಕ್ಕೆ ಬೇಕದು? ಪ್ರತಿದಿನ ಯಾರು ಕೊಲ್ತಾರೋ, ಯಾರು ಸಾಯಿಸ್ತಾರೋ, ಯಾರು ಗುಂಡಾರಿಸ್ತಾರೋ, ಯಾರು ತ ಮಚ್ಚಿ ತೆತ್ತಾರೋ ಅನ್ನುವಂಥ ಜೀವನ ಮಾಡೋದಕ್ಕಿಂತ ನನ್ನ ಲೆಕ್ಕದಲ್ಲಿ ಅದಕ್ಕಿಂತ ಕಳಪೆ ಮನುಷ್ಯ ಜೀವನ ಇನ್ಯಾವುದೂ ಇಲ್ಲ.
ಹ್ಞೂ ಹ್ಞೂ ಸೊ ಈ ಮೆಸೇಜನ್ನು ದಯವಿಟ್ಟು ನಿಮ್ಮ ತಲೆಯಲ್ಲಿ ಸೇರಿಸ್ಕೊಳ್ಳಿ. ಇದು ಇದೇ ಮೆಸೇಜ್ ಕೊಡೋಕ್ಕೆ ಈ ಒಂದು ಕಥಾನಕ ನಾವು ಹೇಳ್ತಾ ಇರೋದು, ಈ ಒಂದು ಹಿಸ್ಟ್ರಿ ನಾವು ಹೇಳ್ತಾ ಇರೋದು. ಯಾಕಂದರೆ ಅವರೆಲ್ಲ ಮೆರೆದ್ರು, ಏನೇನೋ ಮಾಡಿದರು, ಬಟ್ ಫೈನಲಿ ಅವರು ಅವ್ರ ಸಾವು ಎಷ್ಟು ಭಯಾನಕವಾಗಿತ್ತು ಮತ್ತು ಬರೀ ಜಿ ಸಾವಲ್ಲ, ಜೀವನ ಕೂಡ ಅಷ್ಟೇ ಭಯಾನಕವಾಗಿತ್ತು. ಯಾಕಂದರೆ ನೆಮ್ಮದಿಯಿಂದ ಜೀವನ ಮಾಡಿಲ್ಲ ಅವರು. ಸೊ ಹೀಗಾಗಿ ಈ ಪಾಠಗಳನ್ನ ಹ್ಞೂ
ಆಮೇಲೆ ಇನ್ನೊಂದು ನೀವು ಕೇಳಿಲ್ಲ, ಇನ್ನೊಂದು ಹೆಂಗಾದರು ಅಂತ ಆಮೇಲೆ ಮಾತಾಡೋಣ.
ಯಾವುದು ಸರ್?
ಅಂದರೆ ಅವನ್ನ ಹೆಂಗೆ ಪ್ಲ್ಯಾನ್ ಮಾಡ್ತಾಯಿದ್ರು, ಅವನ್ನ ಸಾಯಿಸ್ಬೇಕಾದಾಗ ಕೋರ್ ಟೀಮ್ ಒಂದು ಹೊಡಿಕೆ ರೆಡಿ ಆಯಿತು. ಜೈಲಿಗೆ ಹೋಗೋರು ಯಾರು,
ಹ್ಞೂ ಹಾಂ ಈ ನೆಕ್ಸ್ಟ್ ಸರ್, ಅದು ನೆಕ್ಸ್ಟಲ್ಲಿ ಜೈಲಿಗೆ ಹೋಗೋರು ಯಾರು, ಯಾರು ಜೈಲಿಗೆ ಹೋದರು, ಶಿಕ್ಷೆ ಏನಾಯಿತು, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಶಿಕ್ಷೆ ಯಾರಿಗಾಯಿತು, ಯಾರು ನಿರ್ದೋಷಿ ಅಂತ ಸಾಬೀತು ಏನಾಯಿತು, ಮತ್ತು ಈ ಗ್ಯಾಂಗ್ಗಳೇನಿದ್ವಲ್ಲ ಅವೆಲ್ಲ ಹೆಂಗೆ ಹೆಂಗೆ ಅದ್ರ ಡೆವಲಪ್ಮೆಂಟ್ ಏನಾಯಿತು ಅನ್ನೋದನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋಣ sir.
ಹಾಂ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು?
Sir thank you very much sir, ಈ ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you very much sir.
ಸೊ ಏನೋ ಪ್ರಶ್ನೆಗಳಿದ್ದರೆ, ಕಮೆಂಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮ. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.